ಅವರಿಗೆ ಅಮ್ಮನವರು ಇದಕ್ಕಿಂತಲೂ ಹೆಚ್ಚು ಯಶಸ್ಸು, ಗೌರವ, ಕೀರ್ತಿ ರಾಷ್ಟ್ರೀಯ ಮಟ್ಟದಲ್ಲಿ, ನ್ಯಾಷನಲ್ ಲೆವೆಲ್ನಲ್ಲಿ ಅವರಿಗೆ ಇನ್ನೂ ಇದಕ್ಕಿಂತ ವಿಶೇಷವಾದಂಥ ಒಂದು ಯಶಸ್ಸು, ಗೌರವ, ಕೀರ್ತಿಯನ್ನ ಸಂಪಾದನೆ ಮಾಡೋದಕ್ಕೆ ಆ ದೇವಿಯ ಅನುಗ್ರಹ ಮಾಡುತ್ತದೆ ಅಂತ ಒಂದು ಉತ್ತರೋತ್ತರ ಮಾರಿಕಾಂಬ ಪೂರ್ಣಾಂಗ.
ದರ್ಶನ ಭಾಗ್ಯ ಕರುಣಿಸು.
ಕಳೆದ ನಾಲ್ಕು ದಿನಗಳಲ್ಲಿ ಇಡೀ ತಾಲೂಕಿನಲ್ಲಿ ಒಂದು ಇತಿಹಾಸ ಸೃಷ್ಟಿಯಾಗಿದೆ. ಹದಿನಾಲ್ಕನೇ ತಾರೀಕಿನಿಂದ ಹದಿನೇಳನೇ ತಾರೀಕುವರೆಗೂ ಕೂಡ ರಾಷ್ಟ್ರ ಮಟ್ಟದ ಹೊನಲು ಬೆಳಕಿನ ಕ್ರೀಡಾ ಪಂದ್ಯಾವಳಿ ನಡೆದಿದೆ. ಈ ಒಂದು ಪಂದ್ಯಾವಳಿಯಲ್ಲಿ ಆರ್ ಡಿ ಪಿ ಆರ್ ಇಲಾಖೆ ಪ್ರಾಯೋಜಕರಾಗಿದ್ದು ಹೇಗೆ ಅನ್ನೋದು ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬಿಡ್ತೀನಿ. ಫೆಬ್ರವರಿ ಹತ್ತನೇ ತಾರೀಕು ಗ್ಯಾರಂಟಿ ಸಮಾವೇಶ ನಡೆಯುತ್ತೆ ತಾಲೂಕಿನಲ್ಲಿ. ಆಗ ನಮ್ಮ ವ್ಯವಸ್ಥಾಪಕರಾದಂತಹ ರಾಘವೇಂದ್ರ ಅವರು ಈ ಒಂದು ಪಂದ್ಯಾವಳಿಯಲ್ಲಿ ನಾವು ಒಂದು ಟೀಮ್ ಅನ್ನ ಮಲ್ನಾಡ್ ಕ್ಲಬ್ ಇಂದ ಸ್ಪಾನ್ಸರ್ ಮಾಡ್ತಿದೀವಿ ಅಂತ ಹೇಳ್ತಾರೆ. ಒಂದೇ ಸೆಕೆಂಡ್ ಯೋಚನೆ ಮಾಡಿದ್ರೆ ಮಾಡದೆ ಈ ನಮಗೇನಾದ್ರೂ ಒಂದು ತಂಡ ಸಿಗಬಹುದಾ ಅಂತ ಕೇಳಿದ್ದು within fraction of seconds dial ಮಾಡ್ತಾರೆ, ಹಾಗೆ ಒಂದು ಟೀಮ್ ಅನ್ನ ಬುಕ್ಕು ಮಾಡ್ಬಿಡ್ತಾರೆ. ಸೊ ಕೆಲವೇ ಕೆಲವು ಎರಡು ಮೂರು ನಿಮಿಷಗಳಲ್ಲಿ ಆರ್ ಡಿ ಪಿ ಆರಿಗೆ ಒಲಿದು ಬಂದಂತ ಒಂದು ಸುವರ್ಣ ಅವಕಾಶ ಇದು ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಅದರಲ್ಲೂ ಕೂಡ ರಾಷ್ಟ್ರ ಮಟ್ಟದ ಒಂದು ಕ್ರೀಡಾ ಕೂಟವನ್ನ ಆಯೋಜನೆ ಮಾಡೋದು ಅಂತ ಹೇಳಿದ್ರೆ ಸಾಕಷ್ಟು ಸವಾಲುಗಳಿರುತ್ತೆ. ಒಂದು ಕ್ರೀಡಾಪಟುಗಳಿಗೆ ಆ, ವಸತಿಯಿಂದ ಹಿಡಿದು ಕ್ರೀಡಾಂಗಣದವರೆಗೂ ಕೂಡ ಆ ಒಂದು ನಿರ್ವಹಣೆ ಏನಿದೆ ಅದನ್ನ ನಮ್ಮ ಮಾರಿಕಾಂಬಾ ದೇವಸ್ಥಾನ ಹಾಗೆ ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ನ ಆಯೋಜಕರು ಅತ್ಯುತ್ತಮವಾಗಿ ನಿರ್ವಹಣೆಯನ್ನ ಮಾಡಿ ಇಡೀ ಜಿಲ್ಲೆಗೆ ಒಂದು ಕ್ರೀಡಾಕೂಟನ ನಡೆಸಿದ್ರೆ ಇದೇ ರೀತಿ ನಡೆಸಬೇಕು ಅನ್ನೋದಕ್ಕೆ ನಾಂದಿಯನ್ನ ಹಾಡಿದ್ದಾರೆ. ಹಾಗೆ ಇಷ್ಟು ಅತ್ಯುತ್ತಮವಾಗಿ ನಡೆಸೋದಕ್ಕೆ ತೀರ್ಥಹಳ್ಳಿ ತಾಲೂಕು ಮಾತ್ರ ಸಾಕ್ಷಿ ಆಗಿದೆ ಅನ್ನೋದಕ್ಕೆ ಇದು ಮತ್ತೊಮ್ಮೆ ಒಂದು ಹೆಮ್ಮೆ ಪಡುವಂತ ವಿಷಯ. ಕಳೆದ ನಾಲ್ಕು ದಿನಗಳಿಂದಾನೂ ಕೂಡ ನಮ್ಮ ಎಲ್ಲಾ ಸಿಬ್ಬಂದಿಗಳು, ತಾಲೂಕು ಪಂಚಾಯಿತಿಯ ಎಲ್ಲ ಸಿಬ್ಬಂದಿಗಳು ಹಾಗೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ಹಾಗೇನೆ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದಕ್ಕೆ ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಕ್ವಾರ್ಟರ್ ಫೈನಲ್ಸು, ಸೆಮಿಫೈನಲ್ಸು ನಮ್ಮ ಮ್ಯಾನೇಜರ್ಗೆ ಒಂದು ಟಗ್ ಆಫ್ ವಾರ್ ಆಗಿತ್ತು. ಮಲ್ನಾಡ್ ಕ್ಲಬ್ಗೆ ನಾನು ಕೂಗ್ಬೇಕಾ, ಆರ್ ಡಿ ಪಿ ಆರ್ ಕೂಗ್ಬೇಕಾ, ಕೇರಳ ತಂಡ ವರ್ಸಸ್ ನಮ್ಮ ಎನ್ ಎಂ ಎಸ್ ಪುಣೆ ತಂಡ. ಸೊ ಇಬ್ಬರ ಒಂದು ಸೆಣಸಾಟ ಅತ್ಯುತ್ತಮವಾಗಿತ್ತು. ಫಿನಾಲೆಗೆ ಬಂದ್ವಿ. ಆ ಫಿನಾಲೆಯಲ್ಲಿ ನಿಜವಾದ ಆ ಎನ್ ಎಂ ಎಸ್ ತಂಡದವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ಹೇಳ್ತೀನಿ. ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳು ಅದರಲ್ಲಿದ್ರು. ಪ್ರಾರಂಭದಿಂದಾನೂ ಕೂಡ ನಮಗೆ ಆ, ಸಾರ್ವಜನಿಕರಿಂದ ಒಂದು ವಿಷಯ ಕೇಳಿ ಬರ್ತಿತ್ತು, ಈ ತಂಡ ನಿಜವಾಗ್ಲೂ ಗೆಲ್ಲುವಂತಹ ಎಲ್ಲಾ ಲಕ್ಷಣಗಳನ್ನ ಇಟ್ಕೊಂಡಿದೆ, ಹಾಗಾಗಿ ಕಪ್ಪು ನಿಮ್ದೆ ಕಪ್ಪು ನಿಮ್ದೆ ಅಂತ ವೆರಿ ಫಸ್ಟ್ ಬಿಗಿನಿಂಗ್ ಇಂದಾನೆ ಹೇಳಿದ್ದು. ಬಹುಶಃ ಅವರೆಲ್ಲರ ಹಾರೈಕೆ ಆ ಕಪ್ಪುದು ನಮಗೆ ಒಲ್ದು ಬಂದಿದ್ದು. ಇನ್ನೊಂದು, ವೈಯಕ್ತಿಕವಾಗಿ ನನ್ನ ವೃತ್ತಿ ಜೀವನದಲ್ಲಿ ನನ್ನ ಒಂದು ಅನೇಕ ಅದ್ಭುತಗಳನ್ನ ನೋಡಿದ್ದೀನಿ. ಆದ್ರೆ ಈ ಒಂದು ಗ್ರಾಮೀಣಾಭಿವೃದ್ಧಿ ಭವನದ ಉದ್ಘಾಟನೆ ಹಾಗೆ ನಿನ್ನೆ ನಡೆದಂತ ಒಂದು ಪಂದ್ಯಾವಳಿ ಅತ್ಯದ್ಭುತ. ಯಾವತ್ತೂ ಕೂಡ ತೀರ್ಥಹಳ್ಳಿ ತಾಲೂಕು ನನ್ನ ಜೀವನದಲ್ಲಿ ಅಜರಾಮರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆ ನಮ್ಮ ಆ, ನೌಕರರ ಸಂಘದ ಅಧ್ಯಕ್ಷರಿದ್ದಾರೆ, ಹಾಗೆ ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟದ ಉಪಾಧ್ಯಕ್ಷರಿದ್ದಾರೆ. ಸೊ ಇವರೆಲ್ಲರೂ ಕೂಡ ಕ್ರೀಡಾವಂತಿಗೆಯಿಂದ ಹಣವನ್ನ ನಮಗೆ ನೀಡಿದ್ದಾರೆ, ಇದರ ಪ್ರೋತ್ಸಾಹವನ್ನ ನೀಡಿದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಇಡೀ ತಂಡ ಈ ಒಂದು ಆಟದಲ್ಲಿ ಇಷ್ಟು ಮುಂದುವರೆದಿದೆ ಅಂತ ಹೇಳೋದಕ್ಕೆ ಮ್ಯಾನೇಜರೇ ಸಾಕ್ಷಿಯಾಗಿರುವಂತದ್ದು. ಇವತ್ತಿನ ಒಂದು ಸಂಭ್ರಮಾಚರಣೆನೂ ಕೂಡ ಅವರ ಒಂದು ಆಶಯನೇ ಆಗಿತ್ತು. ಇನ್ನಷ್ಟು ವೇದಿಕೆ ಮೂಲಕ ಸಂಭ್ರಮಿಸ್ಬೋದಾಗಿತ್ತು. ಆದ್ರೆ ಎಂ ಸಿ ಸಿ ಜಾರಿಯಲ್ಲಿರೋದ್ರಿಂದ ನಮಗೆ ಕಡಿವಾಣ ಇದೆ. ಹಾಗಾಗಿ ಒಂದಿಷ್ಟು ಸಣ್ಣ ಸೆಲೆಬ್ರೇಷನ್ ಒಂದಿಗೆ ಈ ಒಂದು ಜಯಬೇರಿಯನ್ನ ನಾವು ಆಚರಿಸಿದ್ದೇವೆ. ತಮ್ಮೆಲ್ಲರ ಒಂದು ಹಾರೈಕೆ ತಾಲೂಕು ಪಂಚಾಯಿತಿ ಮೇಲೆ ಇದೇ ರೀತಿ ಇರಲಿ. ನಮ್ಮ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಸಹಕರಿಸ್ತಾ ತಾಲೂಕನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗೋಣ ಅಂತ ತಮ್ಮನ್ನೆಲ್ಲ ಕೇಳ್ಕೊಳ್ತೀನಿ.
Thank you, thank you madam.
Thank you, thank you all.
ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಒಂದು ಒಂದೂವರೆ ಎರಡು ತಿಂಗಳ ಹಿಂದೆ ಒಂದು ಈ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಅಂದರೆ ಯೋಜನೆ, ಅದಕ್ಕಿಂತ ಒಂದು ತಿಂಗಳು ಮುಂಚೆ ಸಣ್ಣ ಪುಟ್ಟ ಕಲ್ಪನೆಗಳಿತ್ತು, ಬಟ್ ಯೋಜನೆ ಸ್ಟಾರ್ಟ್ ಆಗಿದ್ದು ಒಂದು ಎರಡು ತಿಂಗಳ ಹಿಂದೆ. ಆವಾಗ ನನ್ನನ್ನು ಅಚಾನಕ್ ಕರೆದ್ರು, ಯಾಕೆ ಕರೆದ್ರು ಅಂತ ಗೊತ್ತಾಗಲಿಲ್ಲಪ್ಪ. ಅದೇ ಅದೇ ಮೋಸ್ಟ್ಲಿ ಈಗ ಗೊತ್ತಾಯಿತು. ಅದಕ್ಕೆ ಅವತ್ತು ನಾವು ಟೌನ್ ಕ್ಲಬ್ಬಲ್ಲಿ ಮೀಟಿಂಗ್ ಸೇರಿದ್ವಿ. ಸೇರಿದ ಮೇಲೆ ನಮ್ಮ ಅಧ್ಯಕ್ಷರನ್ನು ಕರೆದಿದ್ರು, ನಾವು ಹೋಗಿದ್ವಿ. ಆಯಿತು, ಹೇಗೆ ಅಂತಂದರೆ ಐವತ್ತು ಸಾವಿರ ಅಂತಲೇ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಯಿತು, ಇದು ಯಾಕೋ ಬ್ಯಾಡಿತ್ತೇನೋ ನಮಗೆ ಅಂತ ಅನ್ನೋ ಒಂದು ಐಡಿಯಾದಲ್ಲಿದ್ವಿ. ಅದಾದಮೇಲೆ ನಮ್ಮ ಅಧ್ಯಕ್ಷರು ಸಹ ಯಾಕೋ ಮನ್ಸು ಮಾಡ್ತಾಯಿದ್ರು, ಏನಾರು ಆಗಲಿ ಕ್ಲಬ್ಬಿಗೆ ಹಾಕೋದು ಬೇಡ, ನಾವೇ ಡೈರೆಕ್ಟರ್ಸು ನಮ್ಮ ಮೆಂಬರ್ಸ್ಗಳೆಲ್ಲ ಹಾಕ್ಕೊಂಡು ಮಾಡೋಣ ಅಂತ ಇದು ಮಾಡಿದ್ವಿ. ಅದಾದಮೇಲೆ ಅವತ್ತೇ ಫಸ್ಟ್ ಡೇನೇ ನಾವು ಡಿಕ್ಲೇರ್ ಮಾಡಿದ್ವಿ. ಮೋಸ್ಟ್ ಪ್ರಾಬಬ್ಲಿ ನಾವೇ ಫಸ್ಟ್ ಡಿಕ್ಲೇರ್ ಮಾಡಿದ್ದು ಅಂತ ಅನ್ಸುತ್ತೆ.
ಹೌದು, ಫಸ್ಟ್ ಫಸ್ಟ್
ಅದಾಗಿ ಒಂದು ಟೂ ಟು ತ್ರೀ ಡೇಸಲ್ಲಿ ಮೇಡಮ್ ಅವರ ಆಶಯದಂತೆ ನಮ್ಮ ತಾಲೂಕ್ ಪಂಚಾಯತ್ ಇದು ತಾಲೂಕ್ ಪಂಚಾಯತಿ ವತಿಯಿಂದನೂ ಅಂದರೆ ನಮ್ಮ ಆರ್ ಡಿ ಪಿ ಆರ್ ಸಂಘದಿಂದ ಒಂದು ತೊಗೊಳ್ಳೋಣ ಅಂತೇಳಿ ಅದಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಸರ ವಂತಿಗೆಯನ್ನು ಕೊಟ್ಟರು. ಲಕಿಲಿ ಅವತ್ತು ನಮ್ಗೆ ಭಾಳ ಖುಷಿಯಾಗಿದೆ ಏನು ಅಂದರೆ, ಚೀಟಿ ಎತ್ತಕ್ಕೂ ನಾವಿಲ್ಲದೆ ಈ ಮಾರ್ಚ್ ಎಂಡ್ ಇದ್ರಲ್ಲಿ ಕೆಲಸದಲ್ಲಿ ಇರಬೇಕಾದ್ರೆ ನಮ್ಮ ಗೋಲ್ಡನ್ ಹ್ಯಾಂಡ್ ಪಾಂಡಣ್ಣ ಅವರು ಚೀಟಿ ಎತ್ತಿ ಪುಣೆ ಅಂತ ಒಂದು ಸ್ಟ್ರಾಂಗ್ ಟೀಮನ್ನು ಅವ್ರಿಗೆ ಕೊಟ್ಟರು. ಹಾಗೆಯೇ ನಮಗೆ ಕೇರಳ ಅಂತ ಒಂದು ಉತ್ತಮ ಟೀಮನ್ನು ಮಲ್ನಾಡ್ ಕ್ಲಬ್ಬಿಗೆ ಸಿಕ್ತು. ಒಂದು ಖುಷಿ ಏನು ಅಂತಂದರೆ, ನಾವು ಲಕ್ಕಿನೋ ಏನೋ ಅಂತ ಗೊತ್ತಿಲ್ಲ, ನಾವು ಕೈ ಹಾಕಿರೋ ಎರಡು ಟೀಮು ಸಹ ಪ್ರಥಮ ಮತ್ತು ತೃತೀಯ ಇದನ್ನು ತಗೊಂಡಿದೆ. ಇದು ಬಹಳಷ್ಟು ಜನಕ್ಕೆ ಹೊಟ್ಟೆ ಉರಿಯೋ ಒಂದು ಇದು ಆಯ್ತು. ಯಾಕಂದ್ರೆ ಬಹಳ ಜನಕ್ಕೆ ಎಲ್ಲಿ ಇಲ್ಲ ನಮ್ಮ ಲೋಕೇಶ್ ಅವರು ಇರಬೇಕಲ್ಲ, ಮೊದಲೇ ಹೇಳಿದ್ರೆ ನಾವು ತಗೊಂತಿದ್ವಿ ನಾವು ತಗೊಂತಿದ್ವಿ ಅಂತ. ಬಟ್ ಸ್ಟಾರ್ಟಿಂಗಲ್ಲಿ ಯೋಚನೆ ಮಾಡ್ಬೇಕಾದ್ರೆ ಐವತ್ತು ಸಾವಿರ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತಾನೆ ಅನಿಸ್ತಿತ್ತು.
ಎಕ್ಸ್ಪೆನ್ಸಿವ್
ಈಗ ಅದೆಲ್ಲ ಅನಿಸ್ತಿಲ್ಲ. ಈಗ ಮೊದಲು ಸ್ಟಾರ್ಟಿಂಗ್ ಆಗಿದ್ದ ದಿವಸ ಹೇಗಿತ್ತು ಅಂತ ಅಂದ್ರೆ, ಇದು ಒಂಥರ ಹುಚ್ಚು ಅಂತ ಅನಿಸ್ತಾ ಇತ್ತು. ಈ ನೋಡಪ್ಪ ಹಿಂಗಿದೆಯಲ್ಲ, ಈ ಥರ ಇದೆಯಲ್ಲ, ಹಾಗಿದೆಯಲ್ಲ ಅಂತ. ಆಮೇಲೆ ಹೆಚ್ಚು ಕಮ್ಮಿ ನನಗೆ ಎರಡನೇ ದಿವಸ ಆದ್ಮೇಲೆ ಗೊತ್ತಾಯಿತು ಇದು ಜ್ವರ ಅಂತೇಳಿ. ಆ್ಯಕ್ಚುಲಿ ಕೋವಿಡ್ ನೈನ್ಟೀನ್ ಅಂತೇಳಿ ಏನು ಎಲ್ಲ ಕಡೆ ಸ್ಪ್ರೆಡ್ ಆಯಿತು ಭಾಳ ಸ್ಪೀಡಾಗಿ. ಫಸ್ಟ್ ಡೇ ಸೊ ಸ್ವಲ್ಪ ನಿಲ್ಲೋಕೆ ಅವಕಾಶ ಇದ್ದಿದ್ದು ಒಂದು ಆ ಕ್ರೀಡಾಕೂಟದಲ್ಲಿ. ಎರಡನೇ ದಿವಸ ನಮಗೆ ಜಾಗನೇ ಇಲ್ಲದೆ ಇರೋ ಪರಿಸ್ಥಿತಿ. ಮೂರನೇ ದಿವಸ ಮತ್ತೆ ಮೂರು ನಾಲ್ಕು ಸಾವಿರ ಸ್ಟೂಲ್ ಎಕ್ಸ್ಟ್ರಾ ತಂದು ಮಾಡಿದ್ದು. ಫೈನಲ್ ಡೇ ಅದು ಎರಡೂವರೆ ಆದರೂ ಯಾರಿಗೂ ಹೋಗೋ ಮನಸ್ಸು ಕಾಣಿಸ್ತಾ ಇರಲಿಲ್ಲ. ಸೊ ಹಂಗಾಗಿ ಮೋಸ್ಟ್ ಪ್ರಾಬಬ್ಲಿ ಅದು ಖೋಖೋ ಟೂ ತೌಸಂಡ್ ಫೋರ್ ಜ್ವರ ಅಂತಲೇ ಹೇಳ್ಕೊಬೋದು ಅಂತ ಅನ್ಕೊಂತೀನಿ. ಯಾಕಂದ್ರೆ ಅಷ್ಟು ಒಂಥರ ಸ್ಪ್ರೆಡ್ ಆಗ್ಬಿಡ್ತದೆ, ಒಂಥರ ಅಂಟು ರೋಗದ ಥರ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ತುಂಬ ಜನ ಮೋಸ್ಟ್ಲಿ ಹೋಗಲ್ಲಿ ಕಾಯ್ತಿರ್ಬೋದು, ಈಗ ಇವತ್ತು ಇರ್ಬೋದು ಏನೋ ಹಂಗೆ.
ಇವತ್ತು ಇದೆ ಅಂತ.
ಅಂದರೆ ಅದೊಂಥರ ಚಟ ಅನ್ನೋದಕ್ಕಿಂತ ಜ್ವರ ಅನ್ನೋ ಹಂತಕ್ಕೆ ತಗೊಂಡೋಗಿತ್ತು. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಆರ್ಗನೈಸ್ ಮಾಡೋದು ಎಷ್ಟು ಟಫ್ ಅಂತ ಹೇಳಿ ಆರ್ಗನೈಸ್ ಮಾಡಿದವ್ರಿಗೆ ಗೊತ್ತಿದೆ. ಆ ವೇದಿಕೆಯಲ್ಲಿ ನಾವೆಲ್ಲ ತುಂಬ ಹೋಗಿ ಕೆಟ್ಟ ಕೆಟ್ಟದೆಲ್ಲ ಅನ್ಸ್ಕೊಂಡ್ ಬಂದಿದ್ದೀವಲ್ಲ, ಹಂಗಾಗಿ ನಮ್ಗೆ ಅದು ಗೊತ್ತು. ಬಟ್ ನಿಜವಾಗ್ಲೂ ಅಣ್ಣ ತಮ್ಮ ವಿತ್ ಅವ್ರದ್ದು ಬ್ಯೂಟಿಫುಲ್ ಒಂದು ಟೀಮ್ ಇತ್ತು, ಅಲ್ಟಿಮೇಟ್ ಕೆಲಸ ಮಾಡಿದ್ದಾರೆ. ಲಿಟ್ರಲಿ ಎಲ್ಲೋ ಒಂದ್ ಕಡೆ ಒಂದೊಂದು ಸಣ್ಣ ಸಣ್ಣ ಇದನ್ನು ಅವ್ರು ಹೆಕ್ಕಿ ಹೆಕ್ಕಿ ಮಾಡ್ಕೊಂತ ಹೋಗಿದ್ದಾರೆ. ಬಹಳ ಖುಷಿ ಆಗೋದೇನು ಅಂದ್ರೆ, ಹೆಚ್ಚು ಕಮ್ಮಿ ನಾನೇ ಒಂದು ಐವತ್ತು ಫೋನ್ ಹೊಡ್ತಿದ್ನೇನೋ ಯಾವ ಹಂತದಲ್ಲೂ ಫೋನ್ ಮಾಡ್ಕೊಂಡು ಅಣ್ಣ, ಅದು ಮೋಸ್ಟ್ ಪ್ರಾಬಬ್ಲಿ ಅವರಿಂದ ನಾವು ಕಲಿಬೇಕಾದ ಪರಿಸ್ಥಿತಿ. ಯಾಕಂದ್ರೆ ನಮ್ಗೆ ಈ ಮಾರ್ಚಲ್ಲಿ ಅಥವಾ ತುಂಬ ಸ್ಟ್ರೆಸ್ ಇದ್ದಾಗ ಯಾರೋ ಫೋನ್ ಏ ಹೇಳ್ರಿ ಮರ್ರ ಏನಿದು ಅಂತ ಹೇಳೋ ಒಂದು ಮೆಂಟಾಲಿಟಿ ಇರ್ಬೇಕಾದ್ರೆ ಆ ಸ್ಟ್ರೆಸ್ಸಲ್ಲಿ ಅವರು ನಡ್ಕೊತಾ ಇದ್ದಿದ್ದ ರೀತಿಗಳಾಗಿರ್ಬೋದು, ಆರ್ಗನೈಸ್ ಮಾಡಿದ ರೀತಿ ಆಗಿರ್ಬೋದು, ಅಲ್ಲಿ ಪ್ರತಿಯೊಬ್ಬರೂ ಸ್ಟೇಜ್ ಮೇಲೆ ಸಂಭಾಳಿಸಿದ್ದು ಇಲ್ಲಿ ಭಾಳ ಇರ್ತದೆ, ಗೊತ್ತಾಗಲ್ಲ. ನಾವು ಯಾವುದೋ ಒಂದು ಮೆಂಟಾಲಿಟಿಲಿ ನಾವು ಏನೋ ಒಂದು ಆಲೋಚನೆ ಮಾಡ್ತಿರ್ತೀವಿ, ಅದಕ್ಕೆ ತದ್ವಿರುದ್ಧವಾಗಿ ಬೇರೆಯವ್ರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ಬಿ ಜೆ ಪಿಯವ್ರು ಮೂರು ಜನ ಇದ್ದರೆ ಕಾಂಗ್ರೆಸ್ನವರು ಮೂರು ಜನ ಕೂರಿಸಿ, ಕಾಂಗ್ರೆಸ್ನವ್ರು ನಾಲ್ಕು ಜನ ಇದ್ದರೆ ಬಿ ಜೆ ಪಿಯವರು ನಾಲ್ಕು ಜನ ಕೂರಿಸಿ, ಅವನ್ನೆಲ್ಲ ತುಂಬ ಚೆನ್ನಾಗಿ ಫ್ಲೆಕ್ಸ್ ಆ ಕಡೆ ಎರಡು ಈ ಕಡೆ ಎರಡು, ಇಂಥವ್ರು ಅಂಥವ್ರು, ಅದನ್ನು ಭಾಳ ಚಂದವಾಗಿ ಹೆಕ್ಕಿ ಆ ಥರ ಅಳೆದು ತೂಗಿ ಒಂದು ಸಕ್ಸಸ್ಫುಲ್ ಇದು ಮಾಡಿದ್ದಾರೆ. ಎಲ್ಲ ಕ್ರೆಡಿಟು ಸಹ ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ಬಿಗೆ ಸಿಗತ್ತೆ. ಎಲ್ಲರಿಗೂ ಈಗ ಆಸೆ ಏನು ಅಂತ ಅಂದರೆ ಹುಚ್ಚಾಗಿದೆ ಈಗ. ಈಗ ನಿಮ್ಮಿಂದ ಹುಚ್ಚು ಜ್ವರ ಆಗಿತ್ತು, ಈಗ ಬೇರೆಯವರಿಗೆ ಹುಚ್ಚು ಹಿಡಿದಿದೆ. ವಾಲಿಬಾಲ್ ನಡೆಸಬೇಕು, ಇದೇ ಥರ ಮಾಡಬೇಕು, ಇದಕ್ಕಿಂತ ಜೋರು ಮಾಡಬೇಕು ಅನ್ನೋರು ನಮ್ಮ ಹತ್ರ ಬಂದು ಈಗ ಹೇಳ್ತಿದ್ದಾರೆ. ನಾವು ಎಲ್ಲರಿಗೂ ಅಶ್ಯೂರ್ ಮಾಡಿದ್ದೀವಿ, ನೀವು ಯಾರೇ ಟೂರ್ನಮೆಂಟ್ ಮಾಡಿದ್ರೆ ಯಾರ ಟೀಮ್ ನಾವು ತಗೊಂಡೇ ತಗೊಂತೀವಿ ಅಂತ. ಬಟ್ ಇನ್ಯಾವ ಹೆದರಿಕೆ ಇಲ್ಲ. ಈಗ ಇವತ್ತು ಬಂದ ಮೇಲಿಂದ ನಿಮಗೆ ಇಪ್ಪತ್ತು ಟೀಮ್ ಮಾಡಿದ್ರು ನಿಮಗೆ ಜನ ಇದ್ದಾರೆ. ಬಟ್ ಅದೇ ಐವತ್ತು ಲಕ್ಷ ಎಲ್ಲ ಒಟ್ಟು ಹಾಕೋದು ಭಾಳ ಕಷ್ಟ. ಬಟ್ ನಿಮ್ಮ ನೆಟ್ವರ್ಕಲ್ಲಿ ಅದೆಲ್ಲ ಆಯ್ತದು. ಬಟ್ ಇನ್ನು ಉಳಿದವರಿಗೆ ಆ ಫಂಡನ್ನು ರೈಸ್ ಮಾಡೋದು ತುಂಬ ಟಫ್ ಆಗ್ತದೆ. ಎನಿವೇಸ್ ನಿಮಗೆ ಕಾಂಗ್ರಾಟ್ಸ್ ಹೇಳ್ತೀನಿ, ಮೇಡಮ್ಗೂ ಕಾಂಗ್ರಾಟ್ಸ್ ಹೇಳ್ಕೊತೀನಿ, ನನಗೂ ಹೇಳ್ಕೊತೀನಿ. ಆಮೇಲೆ ಮಲ್ನಾಡ್ ಕ್ಲಬ್ಬಿಂದ ಅದಕ್ಕಾರ ಒಂದು ನೀವು ಒಂದು ಹೇಳ್ಬಿಡಿ ಮೇಡಮ್.
Congratulations.
Thank you ಎಲ್ಲರಿಗೂ ವಂದಿಸ್ತೀನಿ.
ಪೂರ್ವ ಖೋಖೋ ಟೂರ್ನಮೆಂಟ್ ಆಗಿ ಇದು ಇತಿಹಾಸದಲ್ಲಿ ಖಂಡಿತವಾಗಿಯೂ ದಾಖಲಾಗ್ತದೆ. ಯಾಕಂದ್ರೆ ಇಷ್ಟೊಂದು ಅದ್ಧೂರಿತನ, ಇಷ್ಟೊಂದು ವ್ಯವಸ್ಥಿತವಾಗಿ ಯಾವ ಟೂರ್ನಮೆಂಟ್ಗಳನ್ನು ಇಷ್ಟುವರೆಗೆ ಖೋಖೋ ಟೂರ್ನಮೆಂಟ್ಗಳನ್ನು ಖಂಡಿತವಾಗಿಯೂ ಸಂಘಟಿಸಿರಲಿಲ್ಲ. ಅದ್ಭುತ ಒಂದು ವ್ಯವಸ್ಥೆ ಮತ್ತೆ ಅಷ್ಟೇ ಪರಿಶ್ರಮವನ್ನು ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದಂಥ ರಾಘವೇಂದ್ರ ಶೆಟ್ಟಿ, ಸುಜೀಂದ್ರ ಶೆಟ್ಟಿ ಮತ್ತು ಅವರ ಇಡೀ ಎಲ್ಲ ಬಳಗ ಬಹಳ ಕರಾರುವಕ್ಕಾದ ಯೋಜನೆಯನ್ನು ರೂಪಿಸಿ ಯಶಸ್ವಿಗೊಳಿಸಿದೆ. ಬಹಳ ಮುಖ್ಯವಾಗಿ ಈ ತರ ಸುತ್ತಮುತ್ತಲ ಗ್ಯಾಲರಿಗಳನ್ನ ಹಾಕಿ ತೀರ್ಥಹಳ್ಳಿ ಇತಿಹಾಸದಲ್ಲಿ ಇದು ಪ್ರಥಮ. ಈ ತರ ಪ್ರೇಕ್ಷಕರನ್ನ ಸೆಳೆಯಲಿಕ್ಕೆ ಅದು ಒಂದು ಬಹಳ ಮುಖ್ಯವಾದ ಕಾರಣ. ಯಾಕಂದ್ರೆ ಸಾಕಷ್ಟು ಜನ ಪ್ರೇಕ್ಷಕರು ಬಂದು ಕುಳಿತುಕೊಳ್ಳೋದಕ್ಕೆ ಸಾಧ್ಯವಾಯಿತು. ಹಾಗಾಗಿ ಮಹಿಳೆಯರು ರಾತ್ರಿ ಎರಡು ಗಂಟೆ ತನಕ, ತೀರ್ಥಹಳ್ಳಿ ಇತಿಹಾಸದಲ್ಲಿ ರಾತ್ರಿ ಇಡೀ ನೋಡಿದ್ದು ಯಾವ್ದಾದ್ರು ಮಹಿಳೆಯರು ಇದ್ದಿದ್ರೆ ಅದು ವಾಲಿಬಾಲ್. ಅದನ್ನು ಬಿಟ್ಟರೆ ಈಗ ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಕೂತ್ಕೊಂಡು ಎರಡು ಗಂಟೆ ತನಕ ನೋಡಿದ್ದಿದ್ರೆ ಅದು ಏಕೈಕ ಕ್ರೀಡೆ ಖೋಖೋ. ಇದ್ರದ್ದು ನಿಜವಾದ ಎಲ್ಲಾ ಕ್ರೆಡಿಟ್ಗಳು ಏಕಲವ್ಯ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳಿಗೆ ಸಲ್ಲುತ್ತೆ. ಅದೇ ರೀತಿ ನಮ್ಮ ಇ ಒ ಮೇಡಮ್ ಅವ್ರ ಬಗ್ಗೆ ಖಂಡಿತವಾಗಿಯೂ ಒಂದೆರಡು ಮಾತುಗಳನ್ನು ಹೇಳಲೇಬೇಕು. ಉದ್ದೇಶ ಒಳ್ಳೇದಿದ್ರೆ ದೈವ ಸಹಾಯ ಇದ್ದೇ ಇರುತ್ತೆ ಅಂತ ಹೇಳಿ ನನ್ನ ಯಾವತ್ತೂ ನಂಬಿಕೆ. ಮೇಡಮ್ ಅವರ ನಿಜವಾದ ವ್ಯಕ್ತಿತ್ವ ಎಲ್ಲರನ್ನೂ ಈ ಥರ ಸೆಳೆಯತ್ತೆ. ಯಾಕಂದ್ರೆ ಒಬ್ಬ ಅಧಿಕಾರಿಗಳಿಗೆ ಸಾಮಾನ್ಯವಾಗಿ ಇರೋ ತೋರಿಸುವಂಥ ಅಹಮಿಕೆ ಯಾವುದೂ ಅವರಲ್ಲಿಲ್ಲ. ತುಂಬ ಸರಳ, ಅತ್ಯಂತ ಪ್ರಬುದ್ಧ ಅಧಿಕಾರಿಯಾಗಿ ಅವರು ತಾಲೂಕು ಪಂಚಾಯಿತಿಯಲ್ಲಿ ಗೋಚರಿಸ್ತಾರೆ. ಅವರ ಒಳ್ಳೆತನನೇ ಅವರ ತೀರ್ಥಹಳ್ಳಿಯ ಇತಿಹಾಸದಲ್ಲಿ ಅವರ ಹೆಸರನ್ನ ದಾಖಲಿಸುವಂತೆ ಅವರಿಗೆ ಸಹಾಯ ಮಾಡಿದೆ ಅಂತ ಹೇಳಿ ಖಂಡಿತವಾಗಿ ಅಂದ್ಕೊಂಡಿದ್ದೀನಿ. ಇಲ್ಲಿದ್ರೆ ಅವರಿಗೆ ಇಂತಹ ಒಂದು ಗ್ರಾಮೀಣಾಭಿವೃದ್ಧಿ ಭವನದ ಉದ್ಘಾಟನೆ ಟೈಮಲ್ಲಿ ಅವರು ಇರಬೇಕು. ಅವರೇ ಈ ಇಲ್ಲಿ ಪ್ರಾಯಶಃ ಸರ್ಕಾರಿ ಇಲಾಖೆ ಇಲ್ಲಿವರೆಗೂ ಯಾವ ಈ ಥರ ಒಂದು ಇದು ಸಾರ್ವಜನಿಕ ಕ್ರೀಡೆಯಲ್ಲಿ ಒಂದು ಟೀಮನ್ನು ಸ್ಪಾನ್ಸರ್ ಮಾಡಿರಲಿಲ್ಲ. ಅವರ ನೇತೃತ್ವದಲ್ಲಿ, ರಾಘು ಅವರ ನೇತೃತ್ವದಲ್ಲಿ ಅದು ಸ್ಪಾನ್ಸರ್ ಮಾಡಿದ್ದಲ್ಲದೆ ಪ್ರಥಮ ಬಹುಮಾನ ಪಡೆಯುವಂಥದ್ದು ನಿಜವಾಗ್ಲೂ ಅದು ದೈವ ಸಹಾಯ, ದೈವ ಕೃಪೆ. ನಿಮ್ಮೆಲ್ಲರ ಇಡೀ ತಂಡ, ಆರ್ ಡಿ ಪಿ ಆರ್ ತಂಡ ಎಷ್ಟು ಬ್ಯೂಟಿಫುಲ್ ಎಂಜಾಯ್ ಮಾಡಿದ್ರು ಅಂತ ಹೇಳಿದ್ರೆ ಅಷ್ಟು ಖುಷಿ ಆಗತ್ತೆ. ನಿಜವಾಗ್ಲೂ ಈ ಥರ ಎಲ್ಲ ಸಮನ್ವಯತೆ ಇದ್ರೆ ಖಂಡಿತವಾಗಿಯೂ ಒಳ್ಳೆ ಹೆಸರು ಎಲ್ಲರಿಗೂ ಬರುತ್ತೆ. ಒಳ್ಳೆ ಥರದಲ್ಲಿ ಸರ್ಕಾರಿ ನೌಕರರನ್ನು ಜನ ಖುಷಿಯಿಂದ ನೋಡುವಂತಹ ಒಂದು ವ್ಯವಸ್ಥೆ ಬರುತ್ತೆ. ಇ ಒ ಮೇಡಮು, ರಾಘು ಅವರು ಮತ್ತು ಇಡೀ ಆರ್ ಡಿ ಪಿ ಆರ್ ತಂಡ ಈ ಒಂದು ಒಳ್ಳೆಯ ಸ ಇದನ್ನ ಸಮನ್ವಯತೆಯ ಮೂಲಕ ಎಲ್ರಿಗೂ ಆದರ್ಶವಾಗಿ ಈಗ ಕಾಣ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ, ಒಂದು ಅತ್ಯುತ್ತಮ ಟೂರ್ನಮೆಂಟ್ ಅನ್ನ ತೀರ್ಥಹಳ್ಳಿ ಕಂಡಿದೆ. ಅದೇ ರೀತಿ ಒಂದು ಅತ್ಯುತ್ತಮ ಸರ್ಕಾರಿ ಇಲಾಖೆಯು ಸಹ ಸಮನ್ವಯತೆಯಿಂದ ಪ್ರಥಮ ಸ್ಥಾನವನ್ನು ಪಡೆಯುವುದರ ಮೂಲಕ ಒಂದು ಮಾದರಿಯಾಗಿ ವಿಭಿನ್ನ ರೀತಿಯ ಸಮಾಜಮುಖಿ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡ ಕೀರ್ತಿ ಆರ್ ಡಿ ಪಿ ಅವರಿಗೂ ಸಲ್ಲತ್ತೆ ಅಂತ ಹೇಳಿ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.